ಪ್ರೀತಿಯ 9ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳ, ಇವತ್ತಿನ ದಿನದ ತರಗತಿನಲ್ಲಿ ನಿಮ್ಮ 9ನೇ ತರಗತಿ ಪರಿಷ್ಕೃತ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಅಧಿಕಾರ ಎನ್ನುವ ಪಾಠವನ್ನ ಮಾಡ್ತಾ ಇದ್ದೇನೆ. ಪ್ರಸ್ತುತ ಪಾಠವನ್ನ ರಚಿಸಿರ್ತಕ್ಕಂತಹ ಲೇಖಕರ ಹೆಸರು ಗಿರೀಶ್ ಕಾರ್ನಾಡ್ ಅವರು. ಕನ್ನಡದ ಪ್ರಖ್ಯಾತ ನಾಟಕಗಾರರು ಇವರಾಗಿದ್ದಾರೆ. ಇವರು ಬರೆದಿರ್ತಕ್ಕಂತಹ ತಲೆದಂಡ ಎನ್ನುವ ನಾಟಕದಿಂದ ಈ ಅಧಿಕಾರ ಅಂತಕ್ಕಂತಹ ಪಾಠವನ್ನ ಆಯ್ಕೆ ಮಾಡ್ಕೊಳ್ಳಲಾಗಿದೆ. ಇಲ್ಲಿ ತಲೆದಂಡ ಅಂತಕ್ಕಂತಹ ನಾಟಕ ತುಂಬಾನೇ ಅದ್ಭುತವಾದಂತಹ ಒಂದು ನಾಟಕ ಅಂತ ಹೇಳಿ ಹೇಳ್ಬೋದು. 16 ದೃಶ್ಯಗಳು ಹಾಗೆ 3 ಅಂಕಗಳ ಈ ನಾಟಕ ವೈದಿಕನಾದಂತಹ ಸಾಂಬಶಿವ ಶಾಸ್ತ್ರಿಯ ಸಾವಿನಿಂದ ಪ್ರಾರಂಭವಾಗಿ ಕಲ್ಯಾಣದುದ್ದಕ್ಕೂ ರಕ್ತಪಾತದ ಕಥೆಯನ್ನ ನಮಗೆ ತಿಳಿಸ್ಕೊಡುತ್ತೆ. ಹಾಗೆ ಅದ್ರ ಜೊತೆಗೆ ಆ ಕೊನೆಯಲ್ಲಿ ಸೋವಿದೇವನ ಪಟ್ಟಾಭಿಷೇಕದೊಂದಿಗೆ ಈ ಕತೆ ಮುಕ್ತಾಯ ಆಗುತ್ತೆ. ಇದಿಷ್ಟು ಒಂದು ಕಥೆಯ ಸಂಕ್ಷಿಪ್ತವಾದಂತಹ ಪರಿಚಯ. ಹಾಗಿದ್ರೆ ಯಾವೆಲ್ಲ ಅಂಶಗಳನ್ನ ನೋಡ್ಬೋದು ಈ ನಾಟಕದಲ್ಲಿ ಅಂತ ಹೇಳಿ ನಾವು ನೋಡೋದಾದ್ರೆ, ಕಲ್ಯಾಣದ ಕ್ರಾಂತಿಯ ಕೊನೆಯ ದಿನಗಳನ್ನ ನೋಡ್ಬೋದು, ಹಾಗೆ ಬಿಜ್ಜಳನ ನಾಯಕತ್ವದ ಕೊನೆಯ ದಿನಗಳನ್ನ ಕೂಡ ನೋಡ್ಬೋದಾಗಿದೆ. ಹಾಗೆ ಭಾರತೀಯ ಸಮಾಜದಲ್ಲಿರ್ತಕ್ಕಂತಹ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಸಂಘರ್ಷಗಳ ಚಿತ್ರಣವನ್ನ ನಾವು ನೋಡ್ಬೋದು. ಹಾಗೆ ಬ್ರಾಹ್ಮಣ ಹುಡುಗಿ ಕೆಳಜಾತಿಯ ಹುಡುಗನನ್ನ ಮದುವೆಯಾದ ಪ್ರಸಂಗ, ಅಂದ್ರೆ ಜಾತಿ ಪದ್ಧತಿಯ ಬಗ್ಗೆ ನಾವು ಇಲ್ಲಿ ನೋಡ್ಬೋದು. ಅದ್ರ ಜೊತೆ ತಂದೆಯನ್ನೇ ಸೆರೆ ಹಿಡಿದು ಅಧಿಕಾರವನ್ನ ಪಡಿತಕ್ಕಂತಹ ಸೋವಿದೇವನ ನಡೆ ಶತಮಾನಗಳಿಂದ ಬಂದಿರತಕ್ಕಂತಹ ಮನುಷ್ಯರ ಅಧಿಕಾರ ಲಾಲಸೆಯನ್ನ ನಮ್ಗೆ ತಿಳಿಸ್ಕೊಡುತ್ತೆ. ಅಂದ್ರೆ ಅಧಿಕಾರ ಅಂತಕ್ಕಂತಹ ಆಸೆ ಯಾವ್ದಾದ್ರು ಮನುಷ್ಯನ್ಗೆ ಬಂತು ಅಂತ ಹೇಳಿದ್ರೆ ಆತ ಏನ್ ಬೇಕಾದ್ರೂ ಮಾಡೋ ಮಟ್ಟಕ್ಕೆ ಇಳಿತಾನೆ ಅಂತ ಹೇಳಿ ಕೂಡ ನಾವು ಈ ಒಂದು ನಾಟಕದಿಂದ ತಿಳ್ಕೊಬೋದಾಗಿದೆ. ಹಾಗೆ ಇನ್ನ ಈ ನಾಟಕದ ಬಗ್ಗೆ ನಾವು ನೋಡೋದಾದ್ರೆ, ನಿಮ್ಮ ಪಠ್ಯಪುಸ್ತಕದಲ್ಲಿ ಈ ತಲೆದಂಡ ನಾಟಕದ ಮೂರನೇ ದೃಶ್ಯವನ್ನ ಮಾತ್ರ ಇಟ್ಟಿದ್ದಾರೆ. ಈ ಮೂರನೇ ದೃಶ್ಯದಲ್ಲಿ ಬಸವಣ್ಣ ಮತ್ತೆ ಒಬ್ಬ ಮುದುಕಿಯ ನಡುವೆ ನಡೀತಕ್ಕಂತಹ ಸಂಭಾಷಣೆಯನ್ನ ನೋಡ್ಬೋದು. ಹಾಗೆ ಬಸವಣ್ಣನ ನಿಗರ್ವಿ ವ್ಯಕ್ತಿತ್ವವನ್ನ ಕಾಣ್ಬೋದು. ಹಾಗೆ ಬಸವಣ್ಣ ಭಂಡಾರದ ಕೀಲಿಕೈಯನ್ನ ಬಿಜ್ಜಳನಿಗೆ ಒಪ್ಪಿಸ್ತಕ್ಕಂತಹ ಸಂದರ್ಭವನ್ನ ನೋಡ್ಬೋದು. ಹಾಗೆ ರಾಜ್ಯಭಾರದ ಬಗ್ಗೆ ಬಸವಣ್ಣನ ಅಭಿಪ್ರಾಯ ಏನು ಅನ್ನೋದನ್ನ ಈ ದೃಶ್ಯ ಮೂರರಲ್ಲಿ ನಾವು ತಿಳ್ಕೋಬಹುದಾಗಿದೆ. ಹಾಗೆ ಮುಂದುವರೆದು ನೋಡೋದಾದ್ರೆ, ಈ ತಲೆದಂಡ ನಾಟಕದಲ್ಲಿ ಬಂದಿರತಕ್ಕಂತಹ ಪಾತ್ರಗಳು ಯಾವುದು ಅಂತ ಹೇಳಿ ನಾನು ನಿಮ್ಗೆ ಸ್ವಲ್ಪ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ನಾಟಕದ ಬಗ್ಗೆ ಸ್ವಲ್ಪ ಹಿಂದಿನ ಕಥೆಯನ್ನ ತಿಳ್ಕೊಂಡಿಲ್ಲ ಅಂತಂದ್ರೆ ನಾಟಕ ಅರ್ಥ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಈ ತಲೆದಂಡ ನಾಟಕದಲ್ಲಿ ಯಾರೆಲ್ಲ ಬರ್ತಾರೆ, ಅವರ ಪಾತ್ರ ಏನು ಅನ್ನೋದನ್ನ ಸ್ವಲ್ಪ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಈ ತಲೆದಂಡ ನಾಟಕದ ಮುಖ್ಯ ಪಾತ್ರಧಾರಿ ಅಂತ ಹೇಳಿದ್ರೆ ಬಸವಣ್ಣನವರು. ಬುದ್ಧಿ ಮತ್ತೆ ಭಾವಗಳ ಸಂಗಮ, ಭಕ್ತಿ ಭಂಡಾರಿ ಅಂತ ಹೇಳಿ ನಾವು ಕರಿಬೋದು. ಹಾಗೆ ನಂತರ ಬಿಜ್ಜಳ ಬರ್ತಾರೆ, ಕಲ್ಯಾಣದ ರಾಜ. ಈತ ಮೂಲತಃ ಕ್ಷೌರಿಕ ಕುಲಕ್ಕೆ ಸೇರಿದಂತವನು. ನಂತರ ಸೋವಿದೇವ, ಈತ ಯುವರಾಜನಾಗಬೇಕಾದಂತಹ ಲಕ್ಷಣಗಳು ಇರ್ಲಿಲ್ಲ ಅಂದ್ರೂ ಕೂಡ ಯುವರಾಜನಾಗ್ಬೇಕು ಅಂತ ಹೇಳಿ ಹಾತೊರಿತಾ ಇರ್ತಕ್ಕಂತಹ ಯುವಕ, ಈತ ಬಿಜ್ಜಳನ ಮಗ.
ಹಾಗೆ ಮುಂದುವರೆದು ನೋಡೋದಾದ್ರೆ ಜಗದೇವ ಅಂತ ಹೇಳಿ ಒಬ್ಬ ವ್ಯಕ್ತಿ ಬರ್ತಾರೆ. ಅಹಿಂಸೆಯಿಂದ ಹಿಂಸೆಯ ಕಡೆಗೆ ನಡೆದಂತಹ ನಾಯಕ. ಈ ನಾಟಕದ ಕೊನೆಯಲ್ಲಿ ಬಿಜ್ಜಳನನ್ನ ಕೊಂದಂತವನೇ ಈ ಜಗದೇವ. ಈತ ಸಾಂಬ ಶಿವ ಶಾಸ್ತ್ರಿಗಳು ಅಂತ ಹೇಳಿ ಬರ್ತಾರೆ ನಾಟಕದಲ್ಲಿ, ಅವರ ಮಗ. ಹಾಗೆ ಮಂಚಣ ಕ್ರಮಿತ ಹಾಗೆ ದಾಮೋದರ ಭಟ್ಟ ಅಂತ ಹೇಳಿ ಬರ್ತಾರೆ. ಇವರು ಸನಾತನಿಗಳು, ಸನಾತನ ಧರ್ಮವನ್ನ ಪಾಲನೆ ಮಾಡ್ಕೊಂಡು ಬಂದಿರತಕ್ಕಂತ ವ್ಯಕ್ತಿಗಳು. ಹಾಗೆ ಹರಳಯ್ಯ ಮತ್ತೆ ಮಧುವರಸ ಅಂತ ಹೇಳಿ ಬಸವಣ್ಣನ ಆದರ್ಶಗಳನ್ನ ವಾಸ್ತವಕ್ಕೆ ತರ್ತಕ್ಕಂತಹ ಪ್ರಯತ್ನವನ್ನ ಮಾಡಿದಂಥವ್ರು. ಹಾಗೆ ಕೊನೆಯಲ್ಲಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಂತವ್ರು. ಇನ್ನ ಲಲಿತಾಂಬ ಅಂತ ಹೇಳಿ ಹೆಣ್ಣು ಮಗಳು, ಈಕೆ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದವಳು. ತನ್ನ ಮಗಳು ಕೆಳಜಾತಿಯ ಹುಡುಗನನ್ನ ಮದುವೆಯಾದಂತಹ ಸಂದರ್ಭದಲ್ಲಿ ತುಂಬಾ ನೋವನ್ನ ಪಟ್ಟಂತಹ ಮಹಿಳೆ ಈಕೆ. ಹಾಗೆ ರಂಭಾವತಿ ಅಂತ ಹೇಳಿ ಬಿಜ್ಜಳನ ಹೆಂಡತಿ. ಇನ್ನ ಗಂಗಾಂಬಿಕೆ, ಈಕೆ ಬಸವಣ್ಣನ ಹೆಂಡತಿ. ಇನ್ನ ನಂತರ ನಾನು ಹೇಳಿದಾಗೆ ಈ ನಾಟಕದ ಮುಖ್ಯ ಅಂಶಗಳು ಏನು ಅಂತ ಹೇಳಿದ್ರೆ ಬಸವಣ್ಣ ಎದುರಿಸ್ತಕ್ಕಂತಹ ಆಪಾದನೆ ಹಾಗೆ ಅದರ ಪರಿಣಾಮವನ್ನ ನಾವು ಮುಖ್ಯವಾಗಿ ನೋಡ್ಬೋದು. ಹಾಗೆ ಅದ್ರ ಜೊತೆ ಇನ್ನೊಂದು ಅಂಶ ಅಂತ ಹೇಳಿದ್ರೆ ಆ ಮಧುವರಸನ ಮಗಳನ್ನ ಹರಳಯ್ಯನ ಮಗ ಮದುವೆ ಆಗ್ತಕ್ಕಂಥ ಸಂದರ್ಭ. ಇಲ್ಲಿ ಮಧುವರಸನ ಮಗಳು ಏನಿದ್ದಾಳಲ್ಲ ಆಕೆ ಬ್ರಾಹ್ಮಣ ಜಾತಿಗೆ ಸೇರಿದವಳು, ಕಲಾವತಿ ಅಂತ ಆಕೆ ಹೆಸರು. ಇನ್ನ ಹರಳಯ್ಯನ ಮಗ ಶೀಲವಂತ, ಆತ ಕೆಳಜಾತಿಗೆ ಸೇರಿದಂತ ವ್ಯಕ್ತಿ. ಇವರಿಬ್ಬರ ಮದುವೆ ಬಸವಣ್ಣನವರ ಗಮನಕ್ಕೆ ಬರದಂತೆ ನಡೆದು ಹೋಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಆದಂತಹ ಒಂದಷ್ಟು ಘಟನೆಗಳನ್ನ ನಾವು ಈ ನಾಟಕದಲ್ಲಿ ನೋಡ್ಬೋದಾಗಿದೆ. ಇನ್ನ ನಂತರ ಸೋವಿದೇವ ಅಧಿಕಾರಕ್ಕೆ ಆಸೆ ಪಟ್ಟು ತನ್ನ ತಂದೆ ಬಿಜ್ಜಳನನ್ನ ಬಂಧಿಸಿ ತಾನು ರಾಜನಾಗ್ತಕ್ಕಂತಹ ಸಂದರ್ಭವನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಇದಿಷ್ಟು ಒಂದು ನಾಟಕದ ಸಂಕ್ಷಿಪ್ತವಾದಂತಹ ಪರಿಚಯ ಅಂತ ಹೇಳಿ ನಾನು ನಿಮ್ಗೆ ಹೇಳ್ಬೋದು. ಹಾಗೆ ಈ ನಾಟಕದಲ್ಲಿ ಬರ್ತಕ್ಕಂತಹ ಬಿಜ್ಜಳನ ವ್ಯಕ್ತಿತ್ವವನ್ನ ನಾವು ನೋಡ್ತಕ್ಕಂಥದ್ರೆ ತುಂಬಾ ಒರಟ, ಹಾಗೆ ವ್ಯವಹಾರ ಜ್ಞಾನಿ, ರಾಜನೀತಿಜ್ಞ, ಒಂದ್ ರೀತಿ ಹೇಳ್ಬೇಕಂದ್ರೆ ವರ್ತಮಾನದ ರಾಜಕಾರಣಿಯ ಸಂಕೇತ ಅಂತ ಹೇಳಿ ನಾವು ಇಲ್ಲಿ ಬಿಜ್ಜಳನಿಗೆ ಕರಿಬಹುದಾಗಿದೆ. ಇನ್ನ ಬಸವಣ್ಣನವರು ಬಿಜ್ಜಳನ ಆಸ್ಥಾನದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಬನ್ನಿ ಹಾಗಿದ್ರೆ ಕಥೆಯನ್ನ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಅಧಿಕಾರ ಅಂತಕ್ಕಂತಹ ಪಾಠದ ಪ್ರವೇಶ ಭಾಗದಲ್ಲಿ ಏನನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡ್ತಾ ಹೋಗೋಣ. ಪಾಠ ಅಧಿಕಾರ ಪ್ರವೇಶ. ಸಾಮಾಜಿಕ ಬದಲಾವಣೆ ಮಾಡಬಯಸುವ ಸುಧಾರಕರು ಅನೇಕ ಬಗೆಯ ಕಷ್ಟಗಳನ್ನ ಎದುರಿಸಬೇಕಾಗುತ್ತದೆ. ಮುಖ್ಯವಾಗಿ ಸಂಪ್ರದಾಯ ವಿರೋಧಿಗಳ ವಿರೋಧ ಕಟ್ಟಿಕೊಳ್ಳಬೇಕಾಗುತ್ತದೆ. ನೋಡಿ, ಈಗ ಸಮಾಜದಲ್ಲಿ ಯಾವುದೋ ಒಂದು ವ್ಯವಸ್ಥೆ ಇದೆ. ಉದಾಹರಣೆಗೆ ಆಗಿನ ಕಾಲದಲ್ಲಿ ಇದ್ದಂತಹ ಜಾತಿ ವ್ಯವಸ್ಥೆ, ವರ್ಣ ವ್ಯವಸ್ಥೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಈ ರೀತಿ ಏನು ವರ್ಣ ವ್ಯವಸ್ಥೆ ಇತ್ತಲ್ವಾ, ಈ ರೀತಿಯ ವ್ಯವಸ್ಥೆಯನ್ನ ಹಾಗೆ ಆಗಿನ ಕಾಲದಲ್ಲಿ ಸಮಾಜದಲ್ಲಿ ಇದ್ದಂತಹ ಒಂದಿಷ್ಟು ಅನಿಷ್ಟ ಪದ್ಧತಿಗಳನ್ನ ಸುಧಾರಿಸ್ತೀನಿ, ಸಾಮಾಜಿಕ ಬದಲಾವಣೆಯನ್ನ ಮಾಡ್ತೀನಿ ಅಂತ ಹೇಳಿ ಯಾರಾದ್ರೂ ಸುಧಾರಕರು ಮುಂದೆ ಬಂದ್ರೆ ಅವ್ರ ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ಉದಾಹರಣೆ ಬಸವಣ್ಣನವರು ಅಂತ ಹೇಳಿ ನಾವು ಇಲ್ಲಿ ತಗೋಬಹುದಾಗಿದೆ. ಅಂತಹ ವ್ಯಕ್ತಿಗಳು ಮುಖ್ಯವಾಗಿ ಸಂಪ್ರದಾಯವಾದಿಗಳ ವಿರೋಧವನ್ನ ಕಟ್ಕೋಬೇಕಾಗತ್ತೆ. ಅಂದ್ರೆ ಆ ಒಂದು ಊರಿನಲ್ಲಿ ಅಥವಾ ಆ ಪ್ರದೇಶದಲ್ಲಿ ಹಿಂದಿನಿಂದ ಆಚರಿಸ್ಕೊಂಡ್ ಬಂದಿರತಕ್ಕಂತ ಪದ್ಧತಿಗಳೇ ಸರಿ ಅಂತ ಹೇಳಿ ವಾದ ಮಾಡ್ತಾರಲ್ಲ ಸಂಪ್ರದಾಯವಾದಿಗಳು, ಅಂತವರ ವಿರೋಧವನ್ನ ಸಮಾಜ ಸುಧಾರಕರು ಕಟ್ಕೊಳ್ಳೇಬೇಕಾಗತ್ತೆ. ಇಂತಹ ಸಮಾಜ ಸುಧಾರಕರ ಬಗ್ಗೆ ಆಳುವ ದೊರೆಗಳಿಗೆ ವೈಯಕ್ತಿಕವಾಗಿ ಗೌರವ ಇರ್ಬೋದು. ಇನ್ನ ಆ ಒಂದು ಪ್ರದೇಶದ ರಾಜರಿಗೆ ಈ ರೀತಿ ಸಮಾಜ ಸುಧಾರಕರ ಮೇಲೆ ವೈಯಕ್ತಿಕವಾಗಿ ಗೌರವ ಇರ್ಬೋದು. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಏನೋ ಒಂದಷ್ಟು ಬದಲಾವಣೆಗಳನ್ನ ತರ್ತಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಗೌರವ ಇರುತ್ತೆ. ಆದ್ರೆ ಒಂದು ಕಡೆ ಅವರಿಗೆ ಸಂಪ್ರದಾಯವಾದಿಗಳ ಒತ್ತಡಕ್ಕೆ ಒಳಗಾಗಿ ಅವರು ಆಡಳಿತವನ್ನ ಮಾಡ್ಬೇಕಾಗಿರುತ್ತೆ. ಈಗ ಒಂದು ಪ್ರದೇಶದ ರಾಜ ಅಂತ ಹೇಳಿ ಆತನಿಗೆ ಹೇಗ್ ಬೇಕೋ ಹಾಗೆ ನಿರ್ಧಾರಗಳನ್ನ ತಗೊಳಕ್ಕಾಗಲ್ಲ. ಆತ ಎಲ್ಲರನ್ನೂ ಕೂಡ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಹಾಗೆ ಆತ ಏನಾದ್ರೂ ಸಮಾಜ ಸುಧಾರಕರ ಪರವಾಗಿ ನಿಂತ್ರೆ ಇಲ್ಲಿ ಸಂಪ್ರದಾಯವಾದಿಗಳು ಕುಪಿತಗೊಳ್ತಾರೆ ಅಲ್ವಾ? ಹಾಗಾಗಿ ಇದನ್ನೆಲ್ಲ ರಾಜ ನಿಭಾಯಿಸ್ಬೇಕಾಗತ್ತೆ. ಹಾಗೆ ಸಂಪ್ರದಾಯವಾದಿಗಳ ಹಾಗೂ ಅಧಿಕಾರಸ್ಥ ದೊರೆಗಳ ನಡುವೆ ಸಂಘರ್ಷ ಶುರುವಾಗುತ್ತೆ. ಅಕಸ್ಮಾತ್ ರಾಜ ಏನಾದ್ರೂ ಸಂಪೂರ್ಣವಾಗಿ ಸಮಾಜ ಸುಧಾರಕರ ಬೆಂಬಲಕ್ಕೆ ನಿಂತ ಅಂತ ಹೇಳಿದ್ರೆ ಸಂಪ್ರದಾಯವಾದಿಗಳು ಮತ್ತೆ ರಾಜ ಇವರಿಬ್ಬರ ನಡುವೆ ಸಂಘರ್ಷ ಅಂತಕ್ಕಂಥದ್ದು ಶುರುವಾಗುತ್ತೆ. ಇದು ಅನೇಕ ದುರಂತಗಳಿಗೆ ಕಾರಣ ಆಗತ್ತೆ. ಇನ್ನ ಇದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ 12ನೇ ಶತಮಾನದಲ್ಲಿ ಶರಣ ಚಳುವಳಿಯ ಹೊತ್ತಲ್ಲಿ ನಡೆದಂತಹ ಒಂದು ದುರಂತನೇ ಈ ತಲೆದಂಡ ನಾಟಕ. ಇದೇ ಒಂದು ಉದಾಹರಣೆ ಅಂತ ಹೇಳಿ ನಾವು ಹೇಳ್ಬೋದು. ಈ ನಾಟಕದ ವಸ್ತುನೇ ಆಗಿನ ಕಾಲದಲ್ಲಿ ಸಮಾಜ ಸುಧಾರಕರು ಅನುಭವಿಸಿದ ಕಷ್ಟಗಳು ಅಂತಾನೆ ಹೇಳ್ಬೋದು. ಕೊಟ್ಟಿರ್ತಕ್ಕಂಥ ನಾಟಕದಲ್ಲಿ ಬಸವಣ್ಣ ಒಬ್ಬ ಅಧಿಕಾರಿಯಾಗಿದ್ದು ದೊರೆಯ ತಪ್ಪುಗಳನ್ನ ಅಥವಾ ದೊರೆಯ ದೋಷಗಳನ್ನ ಹೇಳ್ತಕ್ಕಂತಹ ಧೀಮಂತಿಕೆಯ ವ್ಯಕ್ತಿಯಾಗಿ ಇಲ್ಲಿ ಕಾಣಿಸಿದ್ದಾರೆ. ಹಾಗೆ ಇನ್ನೊಂದು ಕಡೆ ತನ್ನ ಅಧಿಕಾರವನ್ನ ಉಳಿಸ್ಕೊಳ್ತಕ್ಕಂತಹ ಪ್ರಯತ್ನದಲ್ಲಿ ದೊರೆಯಾದಂತಹ ಬಿಜ್ಜಳ ಇದ್ದಾನೆ. ಇವರಿಬ್ಬರ ನಡುವಿನ ಸಂಘರ್ಷಣೆಯ ಬೆಂಕಿಗೆ ಎಣ್ಣೆಯನ್ನ ಸುರಿತಕ್ಕಂತಹ ಕೆಲಸವನ್ನ ಮಾಡ್ತಕ್ಕಂಥವನು ಇಲ್ಲಿ ಮಧ್ಯದಲ್ಲಿ ಮಂಚಣ್ಣನಿದ್ದಾನೆ. ಸೊ ಈ ರೀತಿ ಕತೆ ಇಲ್ಲಿ ಪ್ರಾರಂಭವಾಗುತ್ತೆ. ಇವರ ನಡುವಿನ ತಾಕಲಾಟಗಳು ಇಲ್ಲಿ ಕತೆನಲ್ಲಿ ಕಾಣಿಸುತ್ತೆ. ರಾಜ್ಯಭಾರ ಮಾಡ್ತಕ್ಕಂಥದ್ದು ಕೂಡ ಸಮಾಜಕ್ಕೆ ಸಲ್ಲಿಸ್ತಕ್ಕಂತಹ ಒಂದು ಸೇವೆ ಅಥವಾ ಕಾಯಕ ಅನ್ನೋದೇ ಈ ಒಂದು ಪಾಠದ ಆಶಯ. ಈ ಒಂದು ನಾಟಕ ಉತ್ತರ ಕರ್ನಾಟಕದ ಆಡು ಮಾತಿನ ಶೈಲಿಯ ಸೊಬಗನ್ನ ಹೊಂದಿದೆ. ಬನ್ನಿ ದೃಶ್ಯ 3ರಲ್ಲಿ ಏನೇನ್ ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ನಾಟಕವನ್ನ ಬರೆದಿರ್ತಕ್ಕಂತಹ ಲೇಖಕರಾದ ಗಿರೀಶ್ ಕಾರ್ನಾಡ್ ಅವರ ಪರಿಚಯವನ್ನ ನಾನು ನಿಮ್ಗೆ ಮಾಡ್ಕೊಡ್ತೀನಿ. ಕೃತಿಕಾರರ ಪರಿಚಯ ಗಿರೀಶ್ ಕಾರ್ನಾಡ್ ಅವರು.
ಬಹುಭಾಷೆಗಳನ್ನ ಬಲ್ಲ ಹಿರಿಮೆಗೆ ಪಾತ್ರರಾಗಿರುವ ಗಿರೀಶ್ ಕಾರ್ನಾಡ್ ಅವರು 1938 ಮೇ 19ರಂದು ಮಹಾರಾಷ್ಟ್ರದ ಮಾತೇರಾನಾದಲ್ಲಿ ಜನಿಸಿದರು. ಇವರು ಬರೆದಿರುವ ಕೆಲವು ಪ್ರಸಿದ್ಧ ನಾಟಕಗಳೆಂದರೆ ಯಯಾತಿ, ತುಗಲಕ್, ಹಯವದನ, ಅಂಜುಮಲ್ಲಿಗೆ, ನಾಗಮಂಡಲ, ಟಿಪ್ಪುವಿನ ಕನಸುಗಳು, ಅಗ್ನಿ ಮತ್ತು ಮಳೆ, ತಲೆದಂಡ ಇನ್ನ ಮುಂತಾದವು. ನೋಡಿ, ಬಹು ಭಾಷೆಗಳನ್ನ ಬಲ್ಲವರಾಗಿದ್ರು ಗಿರೀಶ್ ಕಾರ್ನಾಡ್ ಅವರು. ಇವರು 1938ನೇ ಇಸ್ವಿನಲ್ಲಿ ಮೇ 19ನೇ ತಾರೀಕು ಮಹಾರಾಷ್ಟ್ರದ ಮಾತೇರಾನ ಅಂತಕ್ಕಂತಹ ಸ್ಥಳದಲ್ಲಿ ಜನಿಸಿದರು. ಇವರು ಹಲವಾರು ಪ್ರಸಿದ್ಧ ನಾಟಕಗಳನ್ನ ಬರೆದಿದ್ದಾರೆ. ಅದರಲ್ಲಿ ಒಂದಷ್ಟು ಮುಖ್ಯವಾದವುಗಳು ಅಂತ ಹೇಳಿ ನೋಡೋದಾದ್ರೆ ಯಯಾತಿ, ತುಗಲಕ್, ಹಯವದನ, ಅಂಜುಮಲ್ಲಿಗೆ, ನಾಗಮಂಡಲ, ಟಿಪ್ಪುವಿನ ಕನಸುಗಳು, ಅಗ್ನಿ ಮತ್ತು ಮಳೆ, ತಲೆದಂಡ ಇನ್ನ ಮುಂತಾದವು. ಆಡಾಡತ ಆಯುಷ್ಯ ಅಂತಕ್ಕಂಥದ್ದು ಇವರು ರಚನೆ ಮಾಡಿರ್ತಕ್ಕಂತಹ ಆತ್ಮಕಥೆಯ ಹೆಸರು, ಅಂದ್ರೆ ಅವರ ಜೀವನ ಚರಿತ್ರೆಯನ್ನ ಬರೆದಿರ್ತಕ್ಕಂಥದ್ದು. ಹಾಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ, ಪದ್ಮಶ್ರೀ ಪುರಸ್ಕಾರ ಲಭಿಸಿದೆ, ಪದ್ಮಭೂಷಣ ಪ್ರಶಸ್ತಿ ಲಭಿಸಿದೆ, ಹಾಗೆ ಕೇಂದ್ರ ಮತ್ತು ಸಾಹಿತ್ಯ ನಾಟಕ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ, ಹಾಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ದೊರೆತಿದೆ. ಇಷ್ಟೆಲ್ಲ ಪ್ರಶಸ್ತಿಗೆ ಇವರು ಭಾಜನರಾಗಿದ್ದಾರೆ. ಹಾಗೆ ಚಲನಚಿತ್ರ ಮತ್ತೆ ನಾಟಕಗಳನ್ನ ನಿರ್ದೇಶನ ಮಾಡೋದ್ರ ಜೊತೆಗೆ ಇವರು ಅಭಿನಯವನ್ನ ಕೂಡ ಮಾಡಿದ್ದಾರೆ. ಹಲವಾರು ನಾಟಕಗಳಲ್ಲಿ ಹಾಗೆ ಚಲನಚಿತ್ರದಲ್ಲಿ ಇವರು ಆಕ್ಟ್ ಮಾಡಿರೋದನ್ನ ನಾವು ನೋಡ್ಬೋದಾಗಿದೆ. ಪ್ರಸ್ತುತ ಈ ಒಂದು ಅಧಿಕಾರ ಅಂತಕ್ಕಂತಹ ಪಾಠವನ್ನ ಗಿರೀಶ್ ಕಾರ್ನಾಡರ ತಲೆದಂಡ ಎನ್ನುವ ನಾಟಕದಿಂದ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. 1990ನೇ ಇಸ್ವಿನಲ್ಲಿ ತಲೆದಂಡ ಅಂತಕ್ಕಂಥ ನಾಟಕವನ್ನ ಗಿರೀಶ್ ಕಾರ್ನಾಡ್ ಅವರು ಬರೆದ್ರು. ತುಗಲಕ್ ನಾಟಕದ ನಂತರ ಬರೆದಂತಹ ಎರಡನೇ ನಾಟಕ ಅಂತ ಹೇಳಿದ್ರೆ ಈ ತಲೆದಂಡ ಅಂತಕ್ಕಂಥ ನಾಟಕ. ಇದು ಒಂದು ಐತಿಹಾಸಿಕವಾದಂತಹ ನಾಟಕ. ಹಾಗೆ ಗಿರೀಶ್ ಕಾರ್ನಾಡ್ ಅವರಿಗೆ ಹೆಚ್ಚಿನ ಮನ್ನಣೆಯನ್ನ, ಪ್ರಾಮುಖ್ಯತೆಯನ್ನ ತಂದುಕೊಟ್ಟಂತಹ ನಾಟಕ ಅಂತ ಹೇಳಿ ನಾವು ಹೇಳ್ಬೋದು. ಬನ್ನಿ ಹಾಗಿದ್ರೆ ನೋಡ್ತಾ ಹೋಗೋಣ ಈ ಒಂದು ಅಧಿಕಾರ ಅಂತಕ್ಕಂತಹ ಪಾಠದಲ್ಲಿ ಅಥವಾ ತಲೆದಂಡ ನಾಟಕದಲ್ಲಿ ನಾನು ಹೇಳಿದ ಹಾಗೆ ಮೂರನೇ ದೃಶ್ಯವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿದ್ನಲ್ಲ, ಏನಾಗುತ್ತೆ ಮೂರನೇ ದೃಶ್ಯದಲ್ಲಿ ಅಂತ ಹೇಳಿ ನೋಡೋಣ. ವೈದಿಕನಾದಂತಹ ಸಾಂಬಶಿವ ಶಾಸ್ತ್ರಿಯ ಸಾವಿನಿಂದ ಪ್ರಾರಂಭವಾಗಿ ಕಲ್ಯಾಣದುದ್ದಕ್ಕೂ ನಡೆದಂತಹ ರಕ್ತಪಾತದ ಕಥೆಯನ್ನ ಇದು ತಿಳಿಸ್ಕೊಡುತ್ತೆ. ಅದ್ರ ಜೊತೆ ಕೊನೆಯಲ್ಲಿ ಸೋವಿದೇವನ ಪಟ್ಟಾಭಿಷೇಕದೊಂದಿಗೆ ಈ ನಾಟಕ ಮುಕ್ತಾಯ ಆಗತ್ತೆ. ಹಾಗೆ ಕರ್ನಾಟಕ ಕಂಡಂತಹ ಪ್ರಗತಿಪರ ಮತ್ತು ಮಾನವೀಯ ಧಾರ್ಮಿಕ ಸಾಮಾಜಿಕ ಹೋರಾಟಗಾರರಾದಂತಹ ಸಾಮಾಜಿಕ ಚಳುವಳಿಯ ನಾಯಕರಾದಂತಹ ಬಸವಣ್ಣನವರ ಸೋಲು ಹಾಗೆ ಗೆಲುವನ್ನ ಈ ನಾಟಕ ನಮಗೆ ಚಿತ್ರಿಸುತ್ತೆ. ಹಾಗೆ ಕ್ರಾಂತಿಯ ಅಮಲಿನಲ್ಲಿ ಇರ್ತಕ್ಕಂತಹ ತರುಣ ಶರಣ ಜಗದೇವನಿಂದ ಕೊನೆಗೆ ಬಿಜ್ಜಳನ ಕೊಲೆ ಆಗುತ್ತೆ. ಸೊ ಈ ರೀತಿ ನಾಟಕ ಮುಕ್ತಾಯ ಆಗುತ್ತೆ ಕೊನೆಯಲ್ಲಿ. ಇನ್ನ ಬಿಜ್ಜಳ ಯಾರು ಅಂತ ಹೇಳಿ ನೋಡೋದಾದ್ರೆ ಕಲ್ಯಾಣದ ಅರಸ. ಈಗ ಮೂರನೇ ದೃಶ್ಯ ಅಂತ ಹೇಳಿ ಹೇಳಿದೀನಿ ನಾನು. ಇಲ್ಲಿ ನೋಡಿ, ಒಬ್ಬ ಮುದುಕಿ ಹಾಗೆ ಬಸವಣ್ಣನ ನಡುವೆ ಸಂಭಾಷಣೆ ನಡೀತಾ ಇದೆ. ಉತ್ತರ ಕರ್ನಾಟಕದ ಭಾಷೆಯ ಸೊಗಡನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ.
ಅರಮನೆ, ಬಿಜ್ಜಳನ ಅರಮನೆ. ಒಂದು ಭಾಗದಲ್ಲಿ ಬಸವಣ್ಣ ಮತ್ತೆ ಮುದುಕಿಯ ನಡುವೆ ಸಂಭಾಷಣೆ ನಡೀತಾ ಇದೆ, ಇನ್ನೊಂದು ಭಾಗದಲ್ಲಿ ಬಿಜ್ಜಳನ ಆಗಮನಕ್ಕಾಗಿ ಸಿದ್ಧತೆಗಳು ನಡೀತಾ ಇದೆ. ಅರಮನೆಯ ಇನ್ನೊಂದು ಭಾಗ, ಬಸವಣ್ಣ ಒಬ್ಬ ಮುದುಕಿಯೊಡನೆ ಮಾತನಾಡುತ್ತಿದ್ದಾನೆ. ಬಾಗಿಲಲ್ಲಿ ನಾಲ್ಕೈದು ಊಳಿಗದವರು ಗುಂಪು ಕಟ್ಟಿ ನಿಂತಿದ್ದಾರೆ. ಇಲ್ಲಿ ಮುದುಕಿಯ ಜೊತೆ ಬಸವಣ್ಣನವರು ಮಾತಾಡ್ತಾ ಇದ್ದಾರೆ. ಹಾಗೆ ಬಾಗಿಲ ಹತ್ರ ಒಂದ್ ಮೂರ್ನಾಲ್ಕು ಜನ ಊಳಿಗದವರು, ಊಳಿಗದವರು ಅಂದ್ರೆ ಸೇವಕರು, ಅವರು ಕೂಡ ಗುಂಪಾಗಿ ನಿಂತ್ಕೊಂಡು ಏನೋ ಮಾತಾಡ್ತಾ ಇದ್ದಾರೆ. ನೋಡಿ, ಬಸವಣ್ಣ ಈ ರೀತಿ ಮುದುಕಿ ಜೊತೆ ಮಾತುಕತೆಯನ್ನ ಪ್ರಾರಂಭ ಮಾಡ್ತಾನೆ. ಬಸವಣ್ಣ, ಗುಡ್ಯವ್ವ, ನಿನ್ ಸೊಸಿ ಇನ್ನೂ ಸಣ್ಣಾಕಿ ಅನ್ಹಂಗ ನೀನ್ ಸ್ವಲ್ಪ ಸಂಭಾಳಿಸ್ಕೋಬೇಕಬೇ, ನನ್ ಮಾತು ಕೇಳಂಗಿದ್ರ ಒಂದ್ ಹೇಳ್ತೀನಿ. ನೋಡಿ ಏನ್ ಹೇಳ್ತಿದ್ದಾನೆ ಇಲ್ಲಿ, ಸೊಸೆ ಮತ್ತೆ ಅತ್ತೆಯ ನಡುವೆ ಏನೋ ಒಂದು ಮನಸ್ತಾಪ. ಆ ಮನಸ್ತಾಪವನ್ನ ತೆಗೆದುಕೊಂಡ್ ಬಂದು ಬಸವಣ್ಣ ಹತ್ರ ಹೇಳ್ದಾಗ ಇಲ್ಲಿ ಬಸವಣ್ಣ ಆ ಮುದುಕಿಯನ್ನ ಯಾವ ರೀತಿ ಸಮಾಧಾನ ಮಾಡ್ತಿದ್ದಾನೆ ಅನ್ನೋದನ್ನ ನೋಡ್ಬೋದು. ಆ ಮುದುಕಿ ಹೆಸರು ಗುಡ್ಡೆವ್ವ ಅಂತ ಹೇಳಿ ಬಸವಣ್ಣ ಹೇಳ್ತಾನೆ, ನೋಡ್ ಗುಡ್ಡೆವ್ವ, ನಿನ್ ಸೊಸೆ ಇನ್ನ ತುಂಬಾ ಚಿಕ್ಕವಳು, ಅಂದ್ಹಂಗ ನೀನೇ ಸ್ವಲ್ಪ ಸಂಭಾಳಿಸ್ಕೊಂಡ್ ಹೋಗಮ್ಮ, ಯಾಕಂದ್ರೆ ಅವಳಿನ್ನ ತುಂಬಾ ಚಿಕ್ಕವಳಲ್ವಾ, ನೀನು ವಯಸ್ಸಿನಲ್ಲಿ ಹಿರಿಯವಳಿದ್ದಿ, ಆಕೆ ಏನೇ ತಪ್ಪು ಮಾಡಿದ್ರು ಕೂಡ ಹೊಟ್ಟೆಗೆ ಹಾಕೊಂಡು ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ನೋಡು, ನೀನೇನಾದ್ರೂ ನನ್ ಮಾತನ್ನ ಕೇಳ್ತೀನಿ ಅನ್ನೋದಾದ್ರೆ ನಾನ್ ನಿನ್ಗೆ ಒಂದು ಮಾತನ್ನ ಹೇಳ್ತೀನಿ ಅಂತ ಬಸವಣ್ಣ ಆ ಮುದುಕಿಗೆ ಹೇಳ್ತಾನೆ. ಆಗ ಮುದುಕಿ, ನಿನ್ ಮಾತು ಯಾರ್ ತೆಗ್ದು ಹಾಕ್ತಾರಪ್ಪ ಬಸಣ್ಣ? ಹೇ ಬಸಣ್ಣ ಹೇಳಪ್ಪ, ನೀನ್ ಹೇಳಿದ್ರೆ ಯಾರಾದ್ರೂ ಇಲ್ಲ ಅಂತಾರೇನು, ಅದೇನು ಅಂತ ಹೇಳು ಅಂತ ಕೇಳ್ತಾಳೆ. ಆಗ ಬಸವಣ್ಣ ಹೇಳ್ತಾನೆ, ನಿನ್ ದನಿ ಬಾಳ ಚಂದದ ಅಂತ ಕೇಳಿನಿ, ಹೌದಾ? ಮಾದಾರ್ ಚೆನ್ನಯ್ಯನ ಗೀತನ ಬಾಳ ಚಂದ ಹಾಡ್ತೀಯಂತ, ನಿನ್ ಧ್ವನಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ನಾನು ಕೇಳಿದೀನಿ. ಮಾದಾರ ಚೆನ್ನಯ್ಯನ ಹಾಡುಗಳನ್ನ ಗೀತೆಗಳನ್ನ ನೀನ್ ತುಂಬಾ ಚೆನ್ನಾಗಿ ಹಾಡ್ತೀಯಂತಲ್ಲ ಅಂತ ಮುದುಕಿಗೆ ಕೇಳ್ತಾನೆ. ಆಗ ಮುದುಕಿಗೆ ನಾಚಿಕೆ ಆಗ್ಬಿಡುತ್ತೆ. ಆಕೆ ನಾಚಿ ಏನ್ ಹೇಳ್ತಾಳೆ ನೋಡಿ, ಅಯ್ಯ ನಿನಗ್ ಯಾರು ಹೇಳಿದ್ರಿದ್ನ? ಅಯ್ಯೋ ಬಸವಣ್ಣ, ಯಾರಪ್ಪ ನಿನಗ್ ಹೇಳಿದ್ದು ನಾನ್ ತುಂಬಾ ಚೆನ್ನಾಗಿ ಹಾಡ್ತೀನಿ ಅಂತ ಯಾರು ನಿನಗ್ ಹೇಳಿದ್ದು ಅಂತ ಬಸವಣ್ಣನನ್ನ ಕೇಳ್ತಾಳೆ. ಆಗ ಬಸವಣ್ಣ ಹೇಳ್ತಾನೆ, ನನ್ಗೆಲ್ಲ ಗೊತ್ತಬೇ, ಹಂಗಾರ ಒಂದೆರಡು ದಿನದ ಮಟ್ಟಿಗೆ ನಿನ್ ಮನಿ ನಿನ್ ಸೊಸಿ ಕೈಯಾಗ ಒಪ್ಪಿಸು, ಆಕೆ ನೋಡ್ಕೊಳ್ಳಿ ಬಿಡೋದನ್ನ, ನೀ ಸಂಗಯ್ಯನ ಮಹಾ ಮನೆಗೆ ಬಾ, ಬರ್ತೀಯಾ? ನೋಡಿ ಬಸವಣ್ಣ ಮುದುಕಿಗೆ ಏನ್ ಹೇಳ್ತಾನೆ, ಈ ಅತ್ತೆ ಸೊಸೆಯ ನಡುವಿನ ಮನಸ್ತಾಪ ಸ್ವಲ್ಪ ದೂರ ಆಗ್ಬೇಕು ಅಂತ ಹೇಳಿದ್ರೆ ನೀನೇನ್ ಮಾಡ್ಬೇಕು ಗೊತ್ತಾ, ಒಂದೆರಡು ದಿನದ ಮಟ್ಟಿಗೆ ನೀನು ನಮ್ಮ ಮಹಾಮನೆಗೆ ಬಾ, ನಿನ್ನ ಮನೆಯ ಜವಾಬ್ದಾರಿಯನ್ನೆಲ್ಲ ನಿನ್ನ ಸೊಸೆಯ ಕೈಗೆ ಒಪ್ಪಿಸು, ಆಕೆ ನೋಡ್ಕೊಳ್ಳಿ ಬಿಡು, ಆಕೆ ಕೂಡ ಮದುವೆ ಆಗಿ ನಿನ್ ಮನೆಗೆ ಬಂದಿದ್ದಾಳೆ ತಾನೆ, ಆಕೆ ಕೂಡ ಜವಾಬ್ದಾರಿಗಳನ್ನ ಕಲಿಯೋದು ಯಾವಾಗ, ಒಂದೆರಡು ದಿನ ಆ ಮನೆಯ ಜವಾಬ್ದಾರಿನೆಲ್ಲ ನಿನ್ನ ಸೊಸೆಯ ಕೈಗೆ ಒಪ್ಪಿಸು, ನೀನು ಆ ಸಂಗಯ್ಯನ ಮಹಾಮನೆಗೆ ಬಾ. ಏನು ಆ ಪ್ರಮುಖ ವಚನಕಾರರೆಲ್ಲ ಸೇರ್ಕೊಂಡು ಮಹಾಮನೆಯನ್ನ ಮಾಡಿರ್ತಾರಲ್ವಾ, ಆ ಮಹಾಮನೆಗೆ ಬಂದ್ಬಿಡು, ಬರ್ತೀಯಾ ಅಂತ ಬಸವಣ್ಣ ಕೇಳ್ತಾನೆ. ಆಗ ಮುದುಕಿ ಕೇಳ್ತಾಳೆ, ನಿನ್ ಮನೆಗೆ ನಾವಲ್ಲೆಪ್ಪ, ಅಲ್ಲಿ ನೀ ದಲಿತರನ್ನೆಲ್ಲ ಕರೆಸ್ಕೋತೀಯಂತ, ಅವ್ರ ಸಂಗಾಟ ಕುಂತು ನೋಡಿ, ಬಸವಣ್ಣ ನಮ್ಮ ಮಹಾಮನೆಗೆ ಬಾ ಅಂದ ತಕ್ಷಣ ಇಲ್ಲಿ ಮುದುಕಿ ಏನಂತ ಹೇಳ್ತಾಳೆ ಅಂದ್ರೆ, ನಿನ್ ಮನೆಗ ಇಲ್ಲಪ್ಪ ಒಲ್ಲೆ, ನಾನ್ ಬರಂಗಿಲ್ಲ, ನಾನು ನಿನ್ ಮನೆಗ್ ಬರಂಗಿಲ್ಲ. ಯಾಕಂತ ಹೇಳಿದ್ರೆ ನೀನು ದಲಿತರನ್ನೆಲ್ಲ ಕೂರಿಸ್ಕೊಂತೀಯಂತೆ, ಅಂದ್ರೆ ಕೆಳ ಜಾತಿಯವ್ರನ್ನೆಲ್ಲ ಕೂರಿಸ್ಕೊಂತೀಯಂತೆ, ನಿನ್ ಪ್ರಕಾರ ಭೇದ ಭಾವ ಏನು ಇಲ್ವಂತೆ, ಎಲ್ರು ಕೂಡ ಸಮಾನರು ಅನ್ನೋ ತರ ನೀನ್ ನೋಡ್ತೀಯ, ಕೆಳ ಜಾತಿಯವ್ರನ್ನೆಲ್ಲ ಕೂಡ ಅಲ್ಲಿ ಕರೆಸ್ಕೊಂಡು ಕೂರಿಸ್ಕೊಂತೀಯಂತೆ, ಅವ್ರ ಸಂಗಾಟ ಕುಂತು ಅವ್ರ ಜೊತೆಗೆ ನಾನ್ ಹೆಂಗ್ ಕುತ್ಕೊಳ್ಳಿ, ನಾನ್ ಕುತ್ಕೊಂಡು ಏನ್ ಮಾಡ್ಲಿ ಅಂತ ಹೇಳಿ ಬಸವಣ್ಣನಿಗೆ ಮುದುಕಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳೆ. ಆಗ ಬಸವಣ್ಣ ನಗ್ತಾನೆ, ನಕ್ಬಿಟ್ಟು ಏನಂತ ಹೇಳ್ತಾನೆ ನೋಡಿ, ಅವ್ರು ಬರ್ತಾರಂಬುದೇನೋ ಕರೆ, ಆದ್ರೆ ನಿನಗೆ ಎಲ್ ಸರಿ ಅನಿಸ್ತೈತೋ ಅಲ್ಲಿ ಕೂಡಬೇ, ನೀ ಹಾಡ್ ಹೇಳು, ಅವರು ಹಾಡ್ತಾರ, ಆಮೇಲೆ ನಿನಗೇನ್ ಅನಿಸ್ತದ ಹೇಳು ಆತ. ನೋಡಿ ಬಸವಣ್ಣ ಏನ್ ಹೇಳ್ತಾನೆ ಮುದುಕಿಗೆ ಅಂದ್ರೆ, ನಗ್ತಾನೆ ಫಸ್ಟು, ನಕ್ಬಿಟ್ಟು ಏನಂತ ಹೇಳ್ತಾರೆ, ಹೂನಬೆ ಅವ್ರು ಬರ್ತಾರೆ ಅನ್ನೋದೇನೋ ಕರೆಕ್ಟು, ಹೌದು ನನ್ ಮಹಾಮನೆಗೆ ದಲಿತರು ಕೂಡ ಬರ್ತಾರೆ, ಅದರಿಂದ ನಮಗೇನ್ ಕಷ್ಟ, ನಿನಗೇನ್ ಕಷ್ಟ, ಏನೂ ಕಷ್ಟ ಇಲ್ಲ ಅಲ್ವಾ, ನಿನಗೆ ಎಲ್ ಸರಿ ಅನ್ನಿಸ್ತತೋ ಅಲ್ಲಿ ಕುಂದ್ರಬೆ, ನಿನಗೆ ಯಾವ ಜಾಗದಲ್ಲಿ ಎಲ್ ಕೂರ್ಬೇಕು ಅಂತ ಅನ್ಸುತ್ತೋ ಅಲ್ಲಿ ಕೂರು, ನೀನು ಕೂಡ ಹಾಡ್ ಹೇಳು, ಅವರು ಕೂಡ ಹಾಡನ್ನ ಹೇಳ್ತಾರೆ, ಆಮೇಲೆ ನಿನ್ಗೆ ಏನ್ ಅನ್ಸುತ್ತೋ ಆ ರೀತಿ ನೀನು ಮಾಡು ಅಂತ ಹೇಳಿ ಆ ಮುದುಕಿಗೆ ಹೇಳ್ತಾನೆ. ಸೊ ಈ ರೀತಿ ಪ್ರಾರಂಭದಲ್ಲಿ ಮುದುಕಿ ಹಾಗೆ ಬಸವಣ್ಣನ ನಡುವೆ ಸಂಭಾಷಣೆ ನಡೆಯುತ್ತೆ. ಇವರಿಬ್ಬರ ಸಂಭಾಷಣೆ ಮುಗಿಯೋ ಹೊತ್ತಿಗೆ ಅಲ್ಲಿ ಏನಾಗುತ್ತೆ, ಬಿಜ್ಜಳ ಚಕ್ರವರ್ತಿಯ ಆಗಮನ ಆಗುತ್ತೆ ಅರಮನೆಗೆ. ಆ ಸಂದರ್ಭದಲ್ಲಿ ಹೊಗಳಿಕೆಯ ಪರಾಕು ಕೇಳಿಸುತ್ತೆ. ಈಗ ರಾಜ ಬರ್ತಕ್ಕಂಥ ಸಂದರ್ಭದಲ್ಲಿ ವಂದಿ ಮಾಗದವರು ಅಂದ್ರೆ ಹೊಗಳು ಭಟ್ಟರು, ಹೊಗಳು ಭಟ್ಟವರೆಲ್ಲ ಕೂಡ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ, ರಾಜನಿಗೆ ಹೊಗಳಿಕೆಯ ಮಾತುಗಳನ್ನ ಹೇಳ್ತಾರಲ್ವಾ. ಬಿಜ್ಜಳ ಚಕ್ರವರ್ತಿ ಬರ್ತಾ ಇದ್ದಾನೆ, ಆತನನ್ನ ಈ ರೀತಿ ಹೊಗಳ್ತಾ ಇದ್ದಾರೆ ನೋಡಿ ವಂದಿ ಮಾಗದವರು ಹೊರಗಿನಿಂದಲೇ. ಮಹಾರಾಜಾದಿರಾಜ ಕಾಳಂಜರ ಪುರಾಧೀಶ್ವರ ಸುವರ್ಣ ಋಷಭಧ್ವಜ ಡಮರು ತೂರ್ಯ ನಿರ್ಘೋಷಣ ಕಲಚೂರ್ಯ ವಂಶ ಕಮಲ ಭಾಸ್ಕರ ತ್ರ್ಯಂಬಕ ಪಾದ ಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಬೋಪರಾಗ್ ಬೋಪರಾಗ್. ಈ ರೀತಿ ರಾಜ ಬರುವಾಗ ಇಷ್ಟುದ್ದದ ಹೊಗಳಿಕೆಯ ಮಾತುಗಳನ್ನ ಹೊಗಳು ಭಟರು ಹೇಳ್ತಿದ್ದಾರೆ. ಇನ್ನ ಇದ್ರ ಅರ್ಥ ಏನು ಅಂತೇಳಿ ನೀಟಾಗಿ ಕೇಳಿಸ್ಕೊಳ್ಳಿ. ಮಹಾರಾಜಾದಿರಾಜ, ಇಲ್ಲಿ ಬಿಜ್ಜಳನಿಗೆ ಹೊಗಳ್ತಾ ಇರ್ತಕ್ಕಂತಹ ಸಾಲುಗಳು, ಮಹಾರಾಜರುಗಳಿಗೆ ರಾಜನಾದಂತವನೇ. ಕಾಳಂಜರಾಪುರಾಧೀಶ್ವರ ಅಂದ್ರೆ ಕಾಳಂಜರಾಪುರದ ಒಡೆಯನಾದಂತವನೇ, ಅಂದ್ರೆ ಕಲ್ಯಾಣ ಪಟ್ಟಣದ ಮತ್ತೊಂದು ಹೆಸರೇ ಈ ಕಾಳಂಜರಾಪುರ ಅಂತ ಹೇಳಿ, ಆ ಕಾಳಂಜರಾಪುರದ ಒಡೆಯನಾದಂತವನೇ. ಸುವರ್ಣ ವೃಷಭ ಧ್ವಜ, ಸುವರ್ಣ ವೃಷಭ ಧ್ವಜ ಅಂದ್ರೆ ಬಂಗಾರದ ವೃಷಭದ ಧ್ವಜವನ್ನ ಉಳ್ಳಂತವನು ಅಂತ ಹೇಳಿ, ವೃಷಭ ಅಂದ್ರೆ ಎತ್ತು ಅಂತ ಹೇಳಿ, ಕಳಚೂರ ಚಾಲುಕ್ಯರ ಲಾಂಛನ ವೃಷಭ, ಆ ಸುವರ್ಣ ವೃಷಭದ ಧ್ವಜವನ್ನ ಹೊಂದಿರುವಂತವನೇ. ಡಮರು ತೂರ್ಯ ನಿರ್ಘೋಷಣ, ಮಂಗಳವಾದ್ಯದ ಶಬ್ದಗಳನ್ನ ಕೇಳ್ತಕ್ಕಂಥವನೇ. ಡಮರು ತೂರ್ಯ ನಿರ್ಘೋಷಣ ಅಂತ ಹೇಳಿದ್ರೆ, ಡಮರು ಅಂದ್ರೆ ಒಂದು ಮಂಗಳವಾದ್ಯ, ತೂರ್ಯ ಅಂತ ಹೇಳಿದ್ರೆ ಶಬ್ದಗಳನ್ನ ಸದಾ ಕೇಳ್ತಕ್ಕಂಥವನು ಅಂತ ಹೇಳಿ, ನಿರ್ಘೋಷಣ ಅಂದ್ರೆ ಕೇಳ್ತಕ್ಕಂಥದ್ದು ಅಂತ ಹೇಳಿ, ಇಲ್ಲಿ ಮಂಗಳವಾದ್ಯದ ಶಬ್ದಗಳನ್ನ ಸದಾ ಕೇಳ್ತಕ್ಕಂಥವನೇ. ವಂಶ ಕಮಲ ಭಾಸ್ಕರ ಅಂದ್ರೆ ಕಲಚೂರ್ಯ ವಂಶಕ್ಕೆ ಸೂರ್ಯನಂತೆ ಇರುವವನೇ. ಭಾಸ್ಕರ ಅಂದ್ರೆ ಸೂರ್ಯ, ಕಲಚೂರ್ಯರ ವಂಶಕ್ಕೆ ಬಿಜ್ಜಳ ಸೂರ್ಯನಂತೆ ಇರುವವನು ಅಂತ ಹೇಳ್ತಿದ್ದಾರೆ. ಹಾಗೆ ತ್ರ್ಯಂಬಕ ಪಾದ ಪದ್ಮ ಮಧುಪ ಅಂತ ಹೇಳ್ತಿದ್ದಾರೆ. ಅಂದ್ರೆ ಶಿವನ ಪಾದ ಕಮಲಗಳಲ್ಲಿ ದುಂಬಿಯಂತೆ ಇರುವವನೇ, ಅಂದ್ರೆ ಸದಾ ಶಿವನ ಪಾದ ಕಮಲಗಳನ್ನ ನಮಸ್ಕರಿಸುವವನೇ. ಶನಿವಾರ ಸಿದ್ಧಿ, ಶನಿವಾರ ಸಿದ್ಧಿ ಅಂದ್ರೆ ಆತ ಶನಿವಾರ ಜನಿಸಿದ್ದು, ಹಾಗೆ ಆತ ಏನೇ ಕೆಲಸಗಳನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಶನಿವಾರನೇ ಹೆಚ್ಚಾಗಿ ಮಾಡ್ತಾ ಇದ್ದ. ಶನಿವಾರ ಆತನ ಪಾಲಿಗೆ ಶುಭ ದಿನ ಆಗಿತ್ತು. ಭುಜಬಲ ಚಕ್ರವರ್ತಿ ಅಂದ್ರೆ ಹೆಚ್ಚಿನ ಪರಾಕ್ರಮ ಉಳ್ಳಂತಹ ರಾಜ ಬಿಜ್ಜಳ ಮಹಾರಾಜರು ಬರ್ತಾ ಇದ್ದಾರೆ. ಭೋಪರಾಕ್ ಭೋಪರಾಕ್ ಅಂತ ಹೇಳಿ ವಂದಿಮಾಗದವರು ಅಂದ್ರೆ ಹೊಗಳು ಭಟರು ಹೊಗಳಿಕೆಯ ಮಾತುಗಳನ್ನ, ಹೊಗಳಿಕೆಯ ಘೋಷಣೆಗಳನ್ನ ಇಲ್ಲಿ ಕೂಗ್ತಾ ಇದ್ದಾರೆ. ನೋಡಿ, ಇದೆಲ್ಲ ಸಂಸ್ಕೃತದ ಪದಗಳು. ಮಹಾರಾಜಾದಿರಾಜ ಅಂದ್ರೆ ಮಹಾರಾಜರುಗಳಿಗೆ ರಾಜನಾದವನು, ಕಾಳಂಜರಾಪುರಾಧೀಶ್ವರ ಅಂದ್ರೆ ಕಾಳಂಜರಾಪುರದ ಒಡೆಯನಾದಂಥವನು, ಸುವರ್ಣ ವೃಷಭ ಧ್ವಜ ಅಂತ ಹೇಳಿದ್ರೆ ಬಂಗಾರದ ವೃಷಭ ಧ್ವಜವನ್ನ ಉಳ್ಳಂತವನು, ಡಮರು ತೂರ್ಯ ನಿರ್ಘೋಷಣ ಅಂದ್ರೆ ಯಾವಾಗ್ಲೂ ಕೂಡ ಮಂಗಳವಾದ್ಯದ ಸದ್ದನ್ನ ಕೇಳ್ತಕ್ಕಂಥವನು ಅಥವಾ ಶಬ್ದವನ್ನ ಕೇಳ್ತಕ್ಕಂಥವನು. ಕಲಚೂರ್ಯ ವಂಶ ಕಮಲಾ ಭಾಸ್ಕರ ಅಂದ್ರೆ ಕಲಚೂರ್ಯ ವಂಶಕ್ಕೆ ಸೂರ್ಯನಂತೆ ಇರ್ತಕ್ಕಂಥವನು. ತ್ರ್ಯಂಬಕ ಪಾದ ಪದ್ಮ ಮಧುಪ, ಶಿವನ ಪಾದ ಕಮಲಗಳಲ್ಲಿ ದುಂಬಿಯಂತೆ ಇರ್ತಕ್ಕಂಥವನು. ಶನಿವಾರ ಸಿದ್ಧಿ, ಶನಿವಾರ ಜನಿಸಿದಂಥವನು ಅಥವಾ ಶನಿವಾರ ಆತನಿಗೆ ಒಲಿದು ಬಂದಿರುತ್ತೆ. ಭುಜಬಲ ಚಕ್ರವರ್ತಿ, ಅತ್ಯಂತ ಪರಾಕ್ರಮ ಉಳ್ಳ ಚಕ್ರವರ್ತಿಯಾಗಿರ್ತಕ್ಕಂತಹ ಬಿಜ್ಜಳ ದೇವನಿಗೆ ಬಹುಪರಾಕ್ ಭೋಪರಾಕ್ ಅಂತ ಹೇಳಿ ಕೂಗ್ತಾ ಇದ್ದಾರೆ. ಅಷ್ಟೊತ್ತಿಗೆ ಬಿಜ್ಜಳ ಪ್ರವೇಶಿಸ್ತಾನೆ. ಅವನ ಜೊತೆ ಬ್ರಾಹ್ಮಣ ಮಂಚಣ ಕ್ರಮಿತ, ಬಿಜ್ಜಳನ ಆಗಮನ ಆಗ್ತಾ ಇದೆ. ಆತನ ಹಿಂದೆ ಬ್ರಾಹ್ಮಣನಾದಂತಹ ಮಂಚಣ ಕ್ರಮಿತ ಕೂಡ ಬರ್ತಾ ಇದ್ದಾನೆ. ಬಂದ ತಕ್ಷಣ ಇಲ್ಲಿ ಬಸವಣ್ಣ ಬಿಜ್ಜಳನಿಗೆ ವಂದಿಸ್ತಾನೆ. ಬಿಜ್ಜಳ ಕೇಳ್ತಾನೆ ಬಸವಣ್ಣನಿಗೆ, ಹ್ಯಾಂಗೈತೆ ನಮ್ಮ ಹೊಸ ಬಿರುದಾವಳಿ? ಬಸವಣ್ಣನಿಗೆ ಕೇಳ್ತಾನೆ. ಇದುವರೆಗೂ ಹೊಗಳು ಭಟರು ಹೇಳಿದಂತಹ ಘೋಷಣೆ ಎಲ್ಲ ಕೇಳಿಸ್ಕೊಂಡಲ್ಲ ಬಸವಣ್ಣ, ಹೇಗಿದೆ ನಮ್ಮ ಹೊಸ ಬಿರುದು, ಹೊಸ ಬಿರುದಾವಳಿ ಹೇಗಿದೆ ಅಂತ ಹೇಳಿ ಕೇಳ್ತಾನೆ. ಆಗ ಬಸವಣ್ಣನಿಗೆ ನಗು ಬರುತ್ತೆ. ನಕ್ಬಿಟ್ಟು ಕಿವಿ ತುಂಬಿ ತುಳ್ಕೋ ಹಾಂಗದ ದಣಿ. ಏನ್ ಹೇಳ್ತಾನೆ? ಕಿವಿ ತುಂಬಿ ತುಳ್ಕೋ ಹಾಗಿದೆ ಅಂದ್ರೆ ತುಂಬಾ ಉದ್ದವಾದಂತಹ ಒಂದು ಹೊಗಳಿಕೆ ಅಂತಕ್ಕಂತ ಅರ್ಥ. ಆದ್ರೆ ಒಂದಿಷ್ಟ ಆದ್ರೆ ನಾವು ಕಿವಿಯಿಂದ ಕೇಳಿಸ್ಕೋಬಹುದು, ಆದ್ರೆ ಇಷ್ಟು ಉದ್ದವಾದಂತಹ ಹೊಗಳಿಕೆ ಇದ್ದಾಗ ಕಿವಿಯಿಂದ ತುಂಬಿ ತುಳ್ಕೋ ತರ ಇದೆ ಅಂತ ಹೇಳಿ ಬಸವಣ್ಣ ಬಿಜ್ಜಳನಿಗೆ ಹೇಳ್ತಾನೆ. ಆಗ ಮಂಚಣ ಕ್ರಮಿತ ಹೇಳ್ತಾನೆ, ಆ ಬ್ರಾಹ್ಮಣ, ಆದರೂ ಮಹಾರಾಜರ ಪರಾಕ್ರಮ ಬಲ್ಲವರಿಗೆ ಸ್ವಲ್ಪ ಅರಕಳಿ ಅನಿಸಿದರೆ ಆಶ್ಚರ್ಯ ಏನೂ ಇಲ್ಲ. ಆ ಏನು ಬ್ರಾಹ್ಮಣ ಇದ್ನಲ್ವಾ, ಆತ ಏನಂತ ಹೇಳ್ತಾನೆ ಅಂದ್ರೆ, ಯಾರು ಮಹಾರಾಜರ ಪರಾಕ್ರಮವನ್ನ ತಿಳಿದಿರ್ತಾರಲ್ಲ, ಯಾರು ಬಿಜ್ಜಳನ ಪರಾಕ್ರಮವನ್ನ ತಿಳಿದಿರ್ತಾರಲ್ವಾ, ಅಂತವ್ರಿಗೆ ಈ ಹೊಗಳಿಕೆ ಇನ್ನ ಸ್ವಲ್ಪ ಕೊರತೆ ಅಂತ ಹೇಳಿ ಅನ್ಸಿದ್ರು ಕೂಡ ಏನು ಆಶ್ಚರ್ಯ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಬಸವಣ್ಣ ಹೇಳ್ತಾನೆ, ಸಂಸ್ಕೃತ ಹೆಚ್ಚಾತೋ ಏನೋ, ಈ ಹೊಗಳಿಕೆ ನುಡಿಗಳಲ್ಲಿ ತುಂಬಾ ಸಂಸ್ಕೃತ ಪದಗಳು ಸೇರ್ಕೊಂಡಿದೆ, ಸಂಸ್ಕೃತ ಹೆಚ್ಚಾತೋ ಏನೋ ಅಂತ ಬಸವಣ್ಣ ಹೇಳ್ತಾನೆ. ಆಗ ಬಿಜ್ಜಳ ಹೇಳ್ತಾನೆ, ಅದ ಅದ ನಂಗ್ ಗೊತ್ತಿತ್ತು ನೀ ಹಂಗಂತಿ ಅಂತ, ಹೊಸ ಶಿಲಾಶಾಸನ ಬರೆಸ್ತಿದ್ದೆ, ಅದ್ರ ಸಲುವಾಗಿ ನಮ್ಮ ಮಂಚಣ ಕ್ರಮಿತರ ರಚಿಸಿದರು, ನಾ ಹೇಳಿದ್ನಿ ಅವರಿಗೆ. ನೋಡಿ ಏನ್ ಹೇಳ್ತಾನೆ ಬಿಜ್ಜಳ, ಅದ ಅದ ನಂಗ್ ಗೊತ್ತಿತ್ತು ಬಸವಣ್ಣ ನೀನ್ ಈ ರೀತಿ ಹೇಳ್ತೀಯಾ ಅಂತ ಹೇಳಿ, ನಾನು ಹೊಸ ಶಿಲಾಶಾಸನವನ್ನ ಬರೆಸ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ. ಶಾಸನ ಅಂತ ಹೇಳಿದ್ರೆ ಇನ್ಸ್ಕ್ರಿಪ್ಷನ್ಸ್, ಏನೇನು ಘಟನೆಗಳು ನಡೆದಿದ್ನ ಪ್ರಮುಖವಾಗಿ ಒಂದು ಕಲ್ ಮೇಲೆ ಬರೀತಾರೆ ನೋಡಿ, ಆಗಿನ ಕಾಲದ ದೇವಸ್ಥಾನದ ಮುಂದೆಲ್ಲ ಇರುತ್ತೆ. ಸೊ ನಾನು ಒಂದು ಹೊಸ ಶಿಲಾಶಾಸನವನ್ನ ಬರೆಸ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ, ಅದಕ್ಕೋಸ್ಕರ ಮಂಚಣ ಕ್ರಮಿತರಿಗೆ ಹೇಳಿದೆ, ಅವರು ಏನ್ ಮಾಡಿದ್ರು, ಸಂಸ್ಕೃತದಲ್ಲಿ ಈ ಸಾಲುಗಳನ್ನ ರಚಿಸಿದ್ರು ಅಂತ ಹೇಳಿ ಹೇಳ್ತಾನೆ ಬಿಜ್ಜಳ. ಆಗ ಮಂಚಣ ಕ್ರಮಿತ ಹೇಳ್ತಾನೆ, ಸಂಸ್ಕೃತಕ್ಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹ್ಯಾಂಗ್ ಬಂದಿತ್ತು? ಸಂಸ್ಕೃತ ಅಂತ ಹೇಳಿದ್ರೆ ಅದು ಉನ್ನತವಾದಂತಹ ಭಾಷೆ, ದೇವ ಭಾಷೆ, ಅದಕ್ಕಿರ್ತಕ್ಕಂತಹ ಘನತೆ ಆಗ್ಲಿ ಗಾಂಭೀರ್ಯ ಆಗ್ಲಿ ಕನ್ನಡಕ್ಕೆ ಹೆಂಗ್ ಬರುತ್ತೆ ಅಂತ ಹೇಳಿ ಮಂಚಣ ಕ್ರಮಿತ ಹೇಳ್ತಾನೆ. ಆಗ ಬಸವಣ್ಣ ಹೇಳ್ತಾನೆ, ದಣಿ ಹಿಂಗ ಬಿರುದಾವಳಿ ಬೆಳ್ಕೋತ್ ಹೋದ್ರ ರಾಜ್ಯದಾಗ ಸಿಗೋ ಅಷ್ಟು ಕಲ್ಲು ಒಟ್ಟಿದ್ರು ಮಹಾರಾಜರ ಶಾಸನಗಳಿಗೆ ಸಾಕಾಗಕ್ಕಿಲ್ಲ. ನೋಡಿ ಇಲ್ಲಿ ಬಸವಣ್ಣ ಬಿಜ್ಜಳನ್ಗೆ ಏನ್ ಹೇಳ್ತಾನೆ ಅಂದ್ರೆ, ದಣಿ ಹಿಂಗೆ ನಿಮ್ಮ ಬಿರುದಾವಳಿಗಳ ಏನಾದ್ರೂ ಬೆಳ್ಕೋಂತ ಹೋದ್ರೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತಹ ಕಲ್ಲುಗಳನ್ನೆಲ್ಲ ತಂದು ಅದ್ರ ಮೇಲೆ ಶಾಸನ ಬರ್ಸಿದ್ರು ಕೂಡ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತಹ ಕಲ್ಲುಗಳೇ ಸಾಕಾಗಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾನೆ. ಆಗ ಮಂಚಣ ಕ್ರಮಿತ ಹೇಳ್ತಾನೆ, ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನ ದಿಗಂತದಾಚೆಗೂ ವರ್ಧಿಸಲಿಕ್ಕೆ ಇದಕ್ಕಿಂತ ಒಳ್ಳೆಯ ಪ್ರಚೋದನೆ ಇನ್ಯಾವುದು? ಚೋಳ ಪಾಂಡ್ಯರ ರಾಜ್ಯ ಅಲ್ಲಿಯ ಸಂಸ್ಕೃತಿಗಿಂತ ಹೆಚ್ಚಾಗಿ ಅಲ್ಲಿಯ ಶಿಲೆಗಳ ಸಲುವಾಗಿ ಹೆಸರಾಗಿರೋದೇ ನಮಗೆ ಅನುಕೂಲ. ನೋಡಿ ಇಲ್ಲಿ ಬಸವಣ್ಣನ ಮಾತಿಗೆ ಮಂಚಣ ಕ್ರಮಿತ ಹೇಳ್ತಾನೆ ಅಂತ ಹೇಳಿದ್ರೆ, ಮಹಾರಾಜರು ಅಂದ್ರೆ ಬಿಜ್ಜಳ ತನ್ನ ಸಾಮ್ರಾಜ್ಯವನ್ನ ದಿಗಂತದಾಚೆಗೂ, ದಿಗಂತ ಹೇಳಿದ್ರೆ ಆಕಾಶ, ಆ ಆಕಾಶದಷ್ಟು ವಿಶಾಲವಾಗಿ ವರ್ಧಿಸ್ಬೇಕು ಅಂತೇಳಿ, ವರ್ಧಿಸು ಅಂದ್ರೆ ಹೆಚ್ಚಿಸು ಅಂತೇಳಿ, ಹೆಚ್ಚಿಸ್ಬೇಕು ಅಂತ ಹೇಳಿ ಅನ್ಕೊಂಡಿರುವಾಗ ಈ ಹೊಗಳಿಕೆಗಿಂತ ಬೇರೆ ಪ್ರಚೋದನೆ ಇನ್ನೇನಿದೆ? ಈ ಪ್ರೇರಣೆಯ ಮಾತುಗಳು ಅವಶ್ಯಕವಾಗಿದೆ. ಚೋಳ ಹಾಗೆ ಪಾಂಡ್ಯರ ರಾಜ್ಯ ಅಲ್ಲಿ ಸಂಸ್ಕೃತಿಗಿಂತ ಅಲ್ಲಿರ್ತಕ್ಕಂತಹ ಶಿಲೆಗಳಲ್ಲಿ ನಾವು ಏನು ಶಾಸನ ಬರೆಸ್ತೀವಲ್ವಾ, ಆ ಶಾಸನದಿಂದ ಹೆಸರಾಗಿರೋದೇ ನಮಗೆ ಅನುಕೂಲ ಅಂತ ಮಂಚನ ಕ್ರಮಿತ ಹೇಳ್ತಾನೆ. ಈತನ ಮಾತುಗಳನ್ನ ಕೇಳಿಸ್ಕೊಂಡು ಬಸವಣ್ಣನಿಗೆ ಸಿಟ್ಟು ಬಂದ್ಬಿಡತ್ತೆ. ಬಸವಣ್ಣ ಕನಲಿ ಒಂದು ಹೊಸ ಶಾಸನ, ಅದರೊಳಗೆ ಮೆರೆಸಲಿಕ್ಕಂತ ಒಂದು ಹೊಸ ಯುದ್ಧ, 500 ಹೊಸ ವೀರಗಲ್ಲು, 1000 ಹಸಿ ವಿಧವೆಯರ ಹಲುಬು ಮತ್ತು ಈ ಪರಾಕ್ರಮದ ವೆಚ್ಚಕ್ಕಂತ ಹೊಸ ತೆರಿಗೆ, ಬಿಟ್ಟಿ, ಕೊಟ್ಟಣ, ಗೋಳು. ಆತನ ಮಾತು ಕೇಳಿದ ತಕ್ಷಣ ಬಸವಣ್ಣನಿಗೆ ಸಿಟ್ಟು ಬಂದ್ಬಿಡತ್ತೆ. ಆತ ಕೋಪ ಮಾಡ್ಕೊಳ್ತಾನೆ. ಕೋಪ ಮಾಡ್ಕೊಂಡು ಒಂದು ಹೊಸ ಶಾಸನವನ್ನ ರಚಿಸ್ಬೇಕು ಅಂತ ಹೇಳಿ ಅದಕ್ಕೆ ಒಂದು ಹೊಸ ಯುದ್ಧವನ್ನ ಮಾಡ್ಬೇಕು ರಾಜ. ಮಡಿದಂತವರ ನೆನಪಿಗೆ 500 ಹೊಸ ವೀರಗಲ್ಲುಗಳನ್ನ ಹಾಕಿಸ್ಬೇಕು. ಜೊತೆಗೆ 1000 ಹಸಿ ವಿಧವೆಯರ ಹಲುಬು. ಆ ಒಂದು ಯುದ್ಧದಲ್ಲಿ ಏನು ಎಷ್ಟೊಂದ್ ಜನ ಸತ್ತ ಹೋಗ್ತಾರಲ್ವಾ, ಆ ವಿಧವೆಯರ ವ್ಯಥೆ ಕೂಡ ನಾವು ಇಲ್ಲಿ ಕಾಣಿಸ್ತೀವಿ. ಮತ್ತು ಪರಾಕ್ರಮದ ವೆಚ್ಚಕ್ಕಿಂತ ಹೊಸ ತೆರಿಗೆ. ಇನ್ನು ಒಂದ್ಸರಿ ಯುದ್ಧ ಆಯ್ತು ಅಂತ ಹೇಳಿದ್ರೆ ಮತ್ತೆ ಏನ್ ಮಾಡ್ತೀವಿ, ಆ ಯುದ್ಧದಲ್ಲಿ ಆದಂತಹ ನಷ್ಟವನ್ನ ಭರಿಸ್ಬೇಕಲ್ವಾ. ಹಾಗಾಗಿ ಜನರಿಂದಾನೇ ನಾವು ಮತ್ತೆ ಏನ್ ಮಾಡ್ತೀವಿ, ತೆರಿಗೆಯನ್ನ ಇಸ್ಕೊಳ್ತೀವಿ. ಮತ್ತೆ ಬಿಟ್ಟಿ, ಬಿಟ್ಟಿ ಅಂತ ಹೇಳಿದ್ರೆ ಅರಮನೆಗೆ ಮಾಡ್ತಕ್ಕಂಥ ಉಚಿತವಾದಂತಹ ಚಾಕರಿ, ನಾವು ಉಚಿತವಾಗಿ ಚಾಕರಿಯನ್ನ ಕೂಡ ಮಾಡಿಸ್ಕೊಳ್ತೀವಿ. ಹಾಗೆ ಕೊಟ್ಟಣ, ಕೊಟ್ಟಣ ಅಂತ ಹೇಳಿದ್ರೆ ಆಶ್ರಯ, ನಾವು ಯಾರಿಗಾದ್ರೂ ಆಶ್ರಯವನ್ನ ಕೊಡ್ಬೇಕಾಗಿ ಬರ್ಬೋದು. ಹೀಗೆ ಗೋಳು, ಯುದ್ಧ ಅಂತ ಅಂದ್ರೆ ಸುಮ್ನೆ ಅಲ್ಲ, ಒಂದು ಶಾಸನಕ್ಕೋಸ್ಕರ ಇಷ್ಟೆಲ್ಲ ಆಗ್ಬೇಕಾ ಅಂತ ಹೇಳಿ ಹೇಳ್ತಾನೆ. ಆಗ ಮಂಚಣ ಕ್ರಮಿತ ಹೇಳ್ತಾನೆ, ನಾವು ಮಹಾರಾಜರ ಪ್ರಜೆಗಳು, ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನ ಸಹಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ಹೌದು, ನಾವೆಲ್ಲ ಮಹಾರಾಜರ ಪ್ರಜೆಗಳಲ್ವಾ. ನಾವು ಮಹಾರಾಜರ ಪ್ರಜೆಗಳಾದ್ಮೇಲೆ ಅವ್ರಿಗೆ ಒಳ್ಳೇದಾಗ್ಬೇಕು ಅಂದ್ರೆ ಈ ಯುದ್ಧ ಮುಂತಾದ ಗೋಳು ಏನೇ ಬರ್ಲಿ, ಏನೇ ದುಃಖ ಬರ್ಲಿ, ತೆರಿಗೆ ಮತ್ತೊಂದು ಏನೇ ಬರ್ಲಿ, ಅದನ್ನೆಲ್ಲ ನಾವು ಸಹಿಸ್ಕೋಬೇಕು, ಇದು ನಮ್ಮ ಕರ್ತವ್ಯ ಅಂತ ಹೇಳಿ ಹೇಳ್ತಾನೆ. ಆಗ ಬಸವಣ್ಣ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಮತ್ತೆ ಮುಂದುವರೆದು ಏನ್ ಮಾತಾಡ್ತಾರೆ ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಇವತ್ತು ನಾನು ಮಾಡಿದಂತಹ ಈ ಒಂದು ನಾಟಕ ನಿಮಗೆ ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ಕೊಂಡು ಈ ದಿನದ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.